Good morning. Good morning ಅಂದ್ರೆ ಯಾವ ರೀತಿ ರಿಪ್ಲೈ ಮಾಡ್ತಾರೆ ಗುಡ್ ಮಾರ್ನಿಂಗ್ ಅಂತ, ಅದೇ ರೀತಿ ನಮ್ಮದಲ್ಲಿ ಯೋಗದಲ್ಲಿ ಓಂ ಅಂತ ಹೇಳಿದಾಗ ಪ್ರತಿಯಾಗಿ ಜೋರಾಗಿ ಓಂ ಅಂತ ಹೇಳ್ಬೇಕು. ಓ ಓಕೆ, ಗುಡ್. ಗಂಗಾವತಿಯಲ್ಲಿ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಯಾವ ಸ್ಕೂಲ್ ಚೆನ್ನಾಗಿದೆ ಅಂತ ಹೇಳಿದ್ರೆ, ಯಾವ ರೀತಿ ಚೈತನ್ಯ ಟೆಕ್ನೋ ಸ್ಕೂಲ್ ಅಂತ ಹೇಳ್ತಾರಲ್ಲ, ಅದೇ ರೀತಿ ನಮ್ಮ ದೈಹಿಕವಾಗಿ ನಾವು ನಮ್ಮ ದೇಹವನ್ನ ಮನಸ್ಸನ್ನ ನಿಗ್ರಹಿಸ್ಕೊಳ್ಳೋಕೆ ರೋಗ ನಿರೋಧಕ ಶಕ್ತಿಯನ್ನ ನಮ್ಮಲ್ಲಿ ಜಾಗೃತಿ ಮಾಡ್ಬೇಕಂದ್ರೆ ನಾವೇನ್ ಮಾಡ್ಬೇಕಾಗ್ತದೆ? ಯೋಗವನ್ನು ಮಾಡಿದಾಗ ನಾವು ಯೋಗದಿಂದ ರೋಗ ನಿರೋಧಕ ಶಕ್ತಿಯನ್ನು ಪಡೀಲಿಕ್ಕೆ ಸಾಧ್ಯವಾಗುತ್ತೆ. ವೇದಿಕೆ ಮೇಲೆ ಆಸೀನರಾದಂತಹ ನಮ್ಮ ಗಂಗಾವತಿ ಭಾಗದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ನಮ್ಮ ಸಿದ್ದಾಪುರ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ವೇದಿಕೆ ಮೇಲೆ ಆಸೀನರಾದಂತಹ ದೈಹಿಕ ಶಿಕ್ಷಕರು ಹಾಗೂ ಈ ಶಾಲೆಯ ಪ್ರಾಂಶುಪಾಲರು ಹಾಗೂ ಶಿಕ್ಷಕರಿಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ ನನ್ನ ಎರಡು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಯೋಗ ಅಂದ್ರೆ ಇದು ಸಂಸ್ಕೃತ ಪದ. ಯೋಗ ಚಿತ್ತವೃತ್ತಿ ನಿರೋಧ ಅನ್ನೋ ರೀತಿಯಲ್ಲಿ ಯೋಗ ಅಂದ್ರೆ ಕೂಡುವುದು ಅಂತ ಅರ್ಥ. ನಮ್ಮ ದೇಹವನ್ನ ನಮ್ಮ ಮನಸ್ಸನ್ನ ಒಗ್ಗೂಡಿಸೋದಕ್ಕೆ ನಾವು ಯೋಗ ಮಾಡೋದ್ರಿಂದ ನಾವು ದೈಹಿಕವಾಗಿ ಸಬಲರಾಗ್ತೇವೆ. ಧ್ಯಾನವನ್ನ ನೀವು ಮಾಡಬೇಕು. ಕರೆಕ್ಟ್ ಕೂರ್ತಾ ಇಲ್ಲ, ಯಾರು ಕರೆಕ್ಟ್ ಕೂತೀರಾ? ನೇರವಾಗಿ ಕೂತ್ಕೊಂಡ್ರೆ ಎಲ್ಲರೂ. ಈ ರೀತಿ ನೇರವಾಗಿ ಕುಂತಾಗ ಮಾತ್ರ ನಮ್ಮ ಮನಸ್ಸು, ನಮ್ಮ ದೇಹ ನಮ್ಮ ಹತೋಟಿಯಲ್ಲಿರುತ್ತೆ. ನೀವು ಈ ರೀತಿ ಮುದೇ ತರ ಕುತ್ಕೊಂಡ್ರೆ ಏನಾಗುತ್ತೆ? ವಯಸ್ಸಾದವರು ಏನ್ ಮಾಡ್ತಾರೆ? Life is short but achieve some great things ಅನ್ನೋ ರೀತಿಯಲ್ಲಿ ನಮ್ಮ ಜೀವನವನ್ನ ನಮ್ಮ ಹತೋಟಿಯಲ್ಲಿ ಇಟ್ಕೊಂಡಾಗ ಮಾತ್ರ ನಾವು ಏನನ್ನಾದ್ರೂ ಸಾಧನೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಟೂ ತೌಸಂಡ್ ಟೆನ್ ಅಲ್ಲಿ ನನಗೊಂದು ಆಕ್ಸಿಡೆಂಟ್ ಆಯ್ತು. ಎಲ್ಲಿ? ಬೆಳಗಾವ್ ಹತ್ರ. ಮತ್ತು ಡಾಕ್ಟರ್ ಗ್ಯಾರಂಟಿ ಇಲ್ಲ ರೀ, ಆಪರೇಷನ್ ಆದ್ರೆ ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ರು, ಅಡ್ಡಾಡಕ್ಕಾಗಲ್ಲ ಅಂತೇಳಿ. ಬಟ್ ಸ್ಟಿಲ್ ನಾವು ಇನ್ your school. ಅಂದ್ರೆ ಯೋಗದಿಂದ ನಮ್ಮ ದೇಹವನ್ನ ನಮ್ಮ ಮನಸ್ಸನ್ನ ಯಾವ ರೀತಿ ಹತೋಟಿ ಇಟ್ಕೊಂಡು ನಾವು ನಮ್ಮ ಜೀವನ ಸಾಗಿಸ್ಬೋದು. ನಾವಷ್ಟೇ ಅಂತಲ್ಲ, ನನ್ನ ಯೋಗ ಎಲ್ಲೆಲ್ಲಿ ಹೇಳ್ಕೊಟ್ಟಿದ್ದ ಕ್ಲಾಸಲ್ಲೆಲ್ಲ ಯೋಗದಿಂದ ಆರೋಗ್ಯವಾದಂಥ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಎಕ್ಸಾಂಪಲ್, ನಮ್ಮ ಬಾಬಾ ರಾಮ್ ರಾಮದೇವ್ ಗುರುಗಳೇ ಇರ್ಬೋದು. ಅವರಿಗೆ ಸಣ್ಣ ವಯಸ್ಸಲ್ಲಿ ಪಾರ್ಶ್ವ ಆಯ್ತು ಅವರಿಗೆ. ಆದ್ರೂ ಅವರು ಕೃತಿಗಳಿಲ್ಲ. ಅವ್ರು ಏನ್ ಮಾಡಿದ್ರು? ಯೋಗದಿಂದ ತಮ್ಮ ಜೀವನವನ್ನು ಇಡೀ ರಾಷ್ಟ್ರಕ್ಕೆ ಯೋಗದ ಬಗ್ಗೆ ತಿಳಿಸ್ಕೊಳ್ಳಿಕ್ಕೆ ಅವರು ಗುರುವಿನ ಗುಲಾಮನಾಗುವ ತನಕ ದೊರೆಯುವುದಿಲ್ಲ ಮುಕುತಿ ಅನ್ನೋ ರೀತಿಯಲ್ಲಿ ಅವರು ಇಡೀ ರಾಷ್ಟ್ರಕ್ಕೆ, ಇಡೀ ವಿಶ್ವಕ್ಕೆ ಭಾರತವನ್ನು ವಿಶ್ವಗುರಾಗಿ ಮಾಡಲಿಕ್ಕೆ ನಮ್ಮ ಪ್ರಧಾನಮಂತ್ರಿಯವರ ಮೂಲಕ ಅವರು ಯೋಗವನ್ನ ವಿಶ್ವ ಮಟ್ಟದಲ್ಲಿ ಈ ರೀತಿ ನಾವು ವಿಶ್ವಕ್ಕೆ ಮಾದರಿ ಇವತ್ತು ಮಾಡ್ತಾ ಇದ್ರಲ್ಲ ಒಂದೂರ ತೊಂಬತ್ತು ಕೇಂದ್ರಗಳಲ್ಲಿ ಮಾಡುವಂಥ ಈ ಚೈತನ್ಯ ಸ್ಕೂಲಿನ ಈ ಯೋಗ ಮತ್ತು ದೈಹಿಕ ಶಿಕ್ಷಣದ ಕಾರ್ಯಕ್ರಮ ಇಡೀ ವಿಶ್ವ ಮಟ್ಟದಲ್ಲಿ ಉಜ್ವಲಗೊಳ್ಳಿ, ಪ್ರಕಾಶವಾಗಲಿ ಅಂತೇಳಿ ಹನ್ನೆರಡು ಮಾತೇಳಿ ಮುಗಿಸ್ತಾ ಇದ್ದೀನಿ.